ನನ್ನ ಹೆಸರು ಗುಳಪ್ಪ ಯಲ್ಲಪ್ಪ ಖಾನಾಪುರ ಅಂತೇಳಿ, ಕೊಳವಿ ಗ್ರಾಮದ, ಗೋಕಾಕ್ ತಾಲೂಕು ಕೊಳವಿ ಗ್ರಾಮ. ಇಲ್ಲಿ ಹುಲಿಕಟ್ಟಿ ಪಕ್ಕದ ನಮ್ಮದು ಇಲ್ಲಿ ಹುಲಿಕಟ್ಟಿ ಜಮೀನು ಐತಿ 2 ಎಕರೆ. ಅದರಲ್ಲಿ ಪಕ್ಕದ ಭೂಮಿ ರತ್ನಪ್ಪ ಕಲ್ಲಪ್ಪ ಗೋಣಿ ಅವರು ಈ ಅಡೋರ್ ಕಂಪನಿದ ವಿಜಯ್ ಅಂತೇಳಿ ಕಲ್ಲಂಗಡಿ ತಳಿ ಇದನ್ನ ಸಸಿ ನೆಟ್ಟು ಅದ್ರೊಳಗ ಒಳ್ಳೆ ಫಲ ಬಂದಿದೆ. ಮುಂದೆ ತೂಕು ಚಲೋ ಐತ್ರಿ, ಕಾಯಿ ಇಳುವರಿನೂ ಚಲೋ ಬರ್ತೈತಿ. ಎಕರೆಗೆ ಒಂದು 20ರಿಂದ 25 ಟನ್ ಮಟ್ಟ ಹೊಂಡಬಹುದು. ಎಲ್ಲ ರೈತರು ಇದನ್ನ ಉಪಯೋಗ ಮಾಡ್ಬೋದು ಅಂತೇಳಿ ನಾನು ಒಂದು ಮನವಿ ಮಾಡ್ಕೋತೀನಿ. ಮೊದಲು ಈಗಾಗಲೇ ಒಂದು ಎಕರೆ ಮಾಡಿದ್ದೀನಿ ರೀ. ಒಂದು ಎಕರೆಗೆ 30 ಟನ್ ಹೊಂಟಿತ್ರಿ. ಇದು ತಳಿ ಚಲೋ ಅನಿಸತೈತಿ. ಇದನ್ನು ಒಂದು 2 ಎಕರೆ ಮುಂದಕ್ಕೆ ಮಾಡ್ಬೇಕಂತೇಳಿ ಒಂದು ಆಸೆ ಐತಿ. ಎಲ್ಲ ರೈತರು ಇದನ್ನ ಮಾಡಬಹುದು. ತಳಿ ಇಳುವರಿನೂ ಚಲೋ ಐತಿ, ಸೈಜು ಚಲೋ ಐತಿ, ಹಸಿವಿನೂ ಐತಿ, ತಿನ್ಲಾಕ ಎಲ್ಲ ರುಚಿನೂ ಐತಿ, ಎಲ್ಲ ಅನುಕೂಲ ಐತಿ.
ನಮ್ಮ ಸರಿ ಗೋಕಾಕ್ ತಾಲೂಕು ಹುಲಿಕಟ್ಟಿ ಗ್ರಾಮ. ನಮ್ಮ ಹೆಸರು ಬಿರ್ಸಿದ್ ಬೆಕ್ನವರ್. ಗೋಣಿ ಸಾವ್ಕಾರ ಹೊಲಕ್ಕೆ ಕಾಯಿ ನೋಡಕ್ಕೆ ಬಂದಿದ್ದೀವಿ. ಇದು 4ರಿಂದ 5 ಕೆಜಿ ವೇಟ್ ಐತಿದ ಕಲ್ಲಂಗಡಿ ಕಾಯಿ. ಇನ್ನುವರೆಗೂ ಈ ಥರ ಕಲ್ಲಂಗಡಿ ಬೆಳೆಸಿಲ್ಲ. Ardour Seeds Vijay ಈ ಥರ ಕಾಯಿ ಬೆಳೆಸಿದ್ದಾರೆ. ವೇಟ ಚಲೋ ಐತಿ. ಇನ್ನು ಹಚ್ಚಿ ಒಂದು 55 ದಿನ ಆತು. ಇನ್ನೂ 12 ದಿನ ಟೈಮ್ ಐತಿ ಇದಕ್ಕೆ. ಒಟ್ಟು ಎಲ್ಲ ಚಲೋ ಐತಿ, ಒಟ್ಟು ವೇಟ ಎಲ್ಲ ಬರೋಬ್ಬರಿ ಐತಿ. ಮೊದಲ ಬೆಳೆಸ್ಯಾರ, ಇನ್ನೂವರೆಗೆ ಈ ಥರ ಬೆಳೆಸಿಲ್ಲ. ಇಳುವರಿ ಮಾತ್ರ ಚಲೋ ಬಂದೈತಿ, ರಿಸಲ್ಟ್ ಎಲ್ಲ ಚಲೋ ಐತಿ. ಆಯ್ತು, ನಮಸ್ತೆ.